ಇದೆ pure ಮೈಸೂರು silk. ಇದ್ರದ್ದು ಕೋಡ್ ಕೂಡ ಇದೆ, ನಾನು ತೋರಿಸ್ತೀನಿ ನೋಡಿ. ಇಲ್ಲಿದೆ, ಇಲ್ಲಿ KSICH. ಸೀಮಂತದ ಸ್ಯಾರಿ ಬಂದು pure ಮೈಸೂರು silk, ನಮ್ಮ ಮೈಸೂರಿನ ಹೆಮ್ಮೆಯ ಮೈಸೂರಿನ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ನೋಡ್ಬೋದು ಇಲ್ಲಿ. ಸೊ ಈ ಸೀರೆ ಕೋಡ್ ಇಲ್ಲಿ ಕಾಣಿಸ್ತಿದೆ ಇಲ್ಲಿ, KSICAH819. Hi, ಎಲ್ಲರಿಗೂ ನಮಸ್ಕಾರ. Welcome back to my vlog. So ಸೀಮಂತಕ್ಕೆ usual ಆಗಿ ಗ್ರೀನ್ ಕಲರ್ ಸ್ಯಾರಿನೇ ತಗೋಬೇಕು ಅಂದ್ಬಿಟ್ಟು ನಾನು ಹೋದಾಗ ನನಗೆ ಸಿಕ್ಕಿದ್ದಂಥ ಒಂದು parrot green with wild blue border. ಇದು ಕಂಪ್ಲೀಟ್ ಆಗಿ ಗ್ರೀನ್ ಕಲರ್ ಇದೆ, ಪ್ಯಾರೆಟ್ ಗ್ರೀನು. ಸೊ ಅದ್ರದ್ದು ಒಂದು ಸ್ಟಿಕ್ಕರ್ ಕೂಡ ಹಾಗೆ ಇದೆ, ತೆಗ್ದೇ ಇಲ್ಲ ಇದನ್ನ. ಯಾಕೆಂದರೆ ನಾನು ಉಟ್ಟಿರೋದೇ ಎರಡೇ ಸಲ ಇದು. ಒಂದು ನನ್ನ ಸೀಮಂತಕ್ಕೆ, ಇನ್ನೊಂದು ನನ್ನ ರಿಲೇಟಿವ್ ಒಂದು ಫಂಕ್ಷನ್ಗೆ ಉಟ್ಟಿದ್ದಷ್ಟೇ. ಓಕೆ, ಇಲ್ಲಿದೆ ಸ್ಯಾರಿಯ ಕೋಡ್, ನೀವು ನೋಡ್ಬೋದು ಇಲ್ಲಿ. KSICAK28481 ಅಂತ ಇದೆ ಇದು ಸ್ಯಾರಿಯ ಕೋಡ್. ಸೊ ಇದು ನಾನು ತಗೊಂಡಂಥ pure ಮೈಸೂರು silk sari. ನನ್ನ ಈ ಸ್ಯಾರಿಗೆ ಬಂದು ನನಗೆ ಬ್ಲೌಸ್ ಸಿಕ್ಕಲಿಲ್ಲ, ಬ್ಲೌಸ್ ಇರಲಿಲ್ಲ ಈ ಸ್ಯಾರಿಗೆ. ಸೊ ನಾನೇ ಹೊರಗಡೆ ಒಂದು ಗ್ರೀನ್ ಕಲರ್ ಬ್ಲೌಸ್ ಪೀಸ್ನ ತೊಗೊಂಡು ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಇದು ಬಂದು ನಾನು ಮೈಸೂರಲ್ಲಿ ಸಿಟಿನಲ್ಲಿ ಒಂದು KSIC showroom ಇದೆ, ಮೈಸೂರು ಸಿಲ್ಕ್ ಸ್ಯಾರಿ ಶೋರೂಮ್, ಅಲ್ಲಿ ತೊಗೊಂಡಿದ್ದಂಥ ಸೀರೆ ಇದು. ಈ ಸ್ಯಾರಿಯ ಪ್ರೈಸ್ ಬಂದು ಆಗ ಒಂದು 29,000 ಇತ್ತು ಅಂತ ಅನ್ಕೋತೀನಿ, 29,000 ಇತ್ತು ಅಂತ ಅನ್ಕೋತೀನಿ ಈ ಸ್ಯಾರಿ. ಸೊ ಇದು ಒಂದು ಆಲ್ಮೋಸ್ಟ್ 5.5 ವರ್ಷ ಆಗಿದೆ. ಇದ್ರದ್ದು ಸೆರಗು ಈ ಕಲರ್ ಇದೆ. ಇದು ಕೂಡ ಇನ್ನೊಂದು ಸೀರೆನೂ ಕೂಡ ನನ್ನ ಸೀಮಂತದ ಸ್ಯಾರಿನೇ ಆಗಿರುತ್ತೆ. ಇದು ನನ್ನ ಸೀಮಂತದ ಟೈಮ್ಗೆ ನನ್ನ ಮಮ್ಮಿ ಡ್ಯಾಡಿ ಬಂದು ಕೊಟ್ಟಿದ್ದ ಸೀರೆ. ಯಾಕೆಂದರೆ ಸೀಮಂತದ ಟೈಮಲ್ಲಿ ಅಪ್ಪ ಅಮ್ಮನ ಮನೆಯಿಂದನೂ ಕೂಡ ಒಂದು ಸೀರೆ ಕೊಡಬೇಕು ಅಂತ ಇದೆ. ನಾನು ಈ ಒಂದು ಗ್ರೀನ್ ಏನು ನೋಡಿದ್ರಿ, ಮೈಸೂರು ಸಿಲ್ಕ್ ಸ್ಯಾರಿ, ಇದನ್ನು ನಾನು ಮತ್ತು ನನ್ನ ಮಮ್ಮಿ, ಅಪ್ಪ ಅಮ್ಮ, ನನ್ನ ಹಸ್ಬೆಂಡ್, ಅಪ್ಪ ಅಮ್ಮ, ನಾನು ಇಷ್ಟೇ ಜನ ಹೋಗಿದ್ವಿ. ಸೊ ಅದನ್ನು ತಗೊಂಡಾಗ ನಮ್ಮ ಮಮ್ಮಿ ಕೂಡ ನನಗೆ ನಿನಗೆ ಇಷ್ಟ ಆದರೆ ಹೇಳು, ನಿನಗೂ ಕೂಡ ಒಂದು ತಾಯಿ ಮನೆ ಸೀರೆ ತೆಗಿಬೇಕು ಅಂತ ಹೇಳಿದರು. ಅದನ್ನು ನಾವು ಬೇರೆ ಕಡೆ ಹೋಗಿ ತಗೊಳ್ಳೋಣ ಅಂತ. ಬಟ್ ನನಗೆ ಅಲ್ಲಿ ಹೋಗಿ ನೋಡಿದಾಗ ಈ ಸೀರೆ ಸೆಲೆಕ್ಟ್ ಮಾಡಿದ್ಮೇಲೆ ಅಲ್ಲಿ ಶೆಲ್ಫಲ್ಲಿ ಈ ಸೀರೆ ಕೂಡ ಇಟ್ಟಿದ್ರು, ಪಿಕಾಕ್ದು ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಕೂಡ ಇದು. pure ಮೈಸೂರು silk sari ಇದು, ಬಟ್ ಜೆರಿ ಇಲ್ಲ ಅಷ್ಟೇ. ಕಂಪ್ಲೀಟ್ ಬಾಡಿ ಪಿಕಾಕ್ ಫೆದರ್ ಬರುತ್ತೆ, ಪಿಕಾಕ್ ಫೆದರ್ ಪ್ರಿಂಟ್ ಇರೋದು. ಸೊ ಇದು ಕೂಡ ನಾನು ತುಂಬಾ ಇಷ್ಟಪಟ್ಟು ತೊಗೊಳ್ಳೋಂಥ ಸೀರೆ ಅಂತಲೇ ಹೇಳ್ಬೋದು. ಸೊ ಇದನ್ನ ನೋಡಿಬಿಟ್ಟು ಜಸ್ಟ್ ಹಾಗೇ ಅಂಗಡಿಯವ್ರಿಗೆ ತೋರಿಸಿ ಅಂತ ಹೇಳಿದೆ ಈ ಸೀರೆನ, ಯಾಕೆಂದರೆ ಪಿಕಾಕ್ ಥೀಮ್ ಫೆದರ್ ಇತ್ತಲ್ಲ, ಸೊ ತೋರಿಸಿ ಅಂತ ಹೇಳಿದ್ದೆ ಅವ್ರಿಗೆ. ನಮ್ಮ ಮಮ್ಮಿ ನೋಡಿಬಿಟ್ಟು ಚೆನ್ನಾಗಿದೆ ಅಲ್ವಾ ಅಂತ ನಾನು ನಮ್ಮ ಮಮ್ಮಿಗೆ ಹೇಳಿದೆ. ಮಮ್ಮಿ ಚೆನ್ನಾಗಿದೆ, ಬೇಕಿದ್ರೆ ತೊಗೊಂಬಿಡು, ಇದನ್ನೇ ತಾಯಿ ಮನೆ ಸೀರೆ ಕೊಡಬೇಕು ಅಂತ ಇದೆಯಲ್ಲ ಸೀಮಂತಕ್ಕೆ, ತಗೋ ಇದೆ ಅಂತ ಹೇಳಿದ್ರು.
ಕಂಪ್ಲೀಟ್ ಸೀರೆನೇ ಒಂದು ನವಿಲ್ಗರಿಯ ಫೆದರ್ ಇದೆ. ನನಗಿದು ತುಂಬಾ ಫೇವ್ರೇಟ್ ಸೀರೆ ಅಂತಲೇ ಹೇಳ್ಬೋದು. ಎಷ್ಟು ಸಾಫ್ಟಾಗಿದೆ ಅಂದರೆ ಹತ್ತಿ ಥರ ಇದೆ, pure ಮೈಸೂರು silk. ಇದ್ರದ್ದು ಕೋಡ್ ಕೂಡ ಇದೆ, ನಾನು ತೋರಿಸ್ತೀನಿ ನೋಡಿ, ಇಲ್ಲಿದೆ. ಇಲ್ಲಿ KSIC H95603H9 ಅಂತ ಇದೆ ಇಲ್ಲಿ. ಸೊ ಸ್ಯಾರಿ ಏನು ಬಾರ್ಡರ್ ಇಲ್ಲ, ಏನೂ ಇಲ್ಲ, ಪಿಕಾಕ್ ಫೆದರ್ ಪ್ರಿಂಟ್ ಇರೋ ಅಂಥದ್ದು. ತುಂಬ ಚೆನ್ನಾಗಿದೆ ಈ ಸೀರೆ. ಮತ್ತು ಈ ಸ್ಯಾರಿಯ ಸೆರಗು ಬಂದು ನೋಡಿ ಈ ಥರ ಇದೆ. ಇದಕ್ಕೂ ಕೂಡ ಬ್ಲೌಸ್ ಇಲ್ಲ, ಬ್ಲೌಸ್ಲೆಸ್ ಸ್ಯಾರಿನೇ ಇದು. ಸೊ ಸ್ಯಾರಿ ಸೆರಗು ನೋಡ್ಬೋದು ನೀವು, ಇಲ್ಲಿ ಒಂದು ನವಿಲಿದೆ, ದೊಡ್ಡ ನವಿಲು. ಫೆದರ್ ನೋಡಿ ಏನು ಚೆನ್ನಾಗಿ ಇದಾಗಿದೆ ಅಂತಂದರೆ ಓಪನ್ ಆಗಿದೆ ಫೆದರು ಪಿಕಾಕ್ದು. ತುಂಬ ಚೆನ್ನಾಗಿದೆ ಇದು ಮೈಸೂರು ಸಿಲ್ಕು. ಯಾರಿಗಾದ್ರು ಬೇಕಿದ್ದರೆ ತಗೊಳ್ಳಿ, ಕೋಡ್ನ ನಾನು ಹೇಳಿದ್ದೀನಿ ನಂಬರು. ಸೊ ಮೇಲೆ ಕೆಳಗೆ ಎರಡು ಕಡೆಯೂ ಪಿಕಾಕ್ ಫೆದರ್ ಇದೆ. ನಾನು ನೆಕ್ಸ್ಟು ಸೀಮಂತ ಆದಮೇಲೆ ನನಗೆ ನೆಕ್ಸ್ಟ್ ಸಿಕ್ಕಿದ್ದು ನನ್ನ ಪರ್ಸ್ನಲ್ ಫಂಕ್ಷನ್ ಅಂತ ಅಂದರೆ ನಮ್ಮ ಪಾಪುವಿನ ನಾಮಕರಣ. ಸೊ ಅದು ಕೂಡ ಕೋವಿಡ್ ಸೆಕೆಂಡ್ ವೇವ್ ಟೈಮಲ್ಲೇ ಆಗಿದ್ದು. ಸೊ ಆವಾಗ ನಾನು ತಗೊಂಡಿದ್ದಂಥ ಒಂದು ಸ್ಯಾರಿ ಇದು, ಅಂದರೆ ನಮ್ಮ ಮಮ್ಮಿ ಡ್ಯಾಡಿ ಕೊಡಿಸಿದಂಥ ಸ್ಯಾರಿ ಇದು ನಾಮಕರಣಕ್ಕೆ. ಸೊ ಗೋಲ್ಡ್ ಕಲರ್ ಸೀರೆನ ತೊಗೊಂಡೆ ನಾನು. ಎಲ್ಲ colours almost pink, green, red, ಆಮೇಲೆ blue, green, light green, dark green ಎಲ್ಲ ಬಂದ್ಬಿಡುತ್ತೆ. ಸೊ ಈ ಗೋಲ್ಡ್ ಕಲರ್ ಒಂದು ನನ್ನ ಹತ್ರ ಇರಲಿಲ್ಲ ಅಂತ ಅಂದ್ಬಿಟ್ಟು ಈ ಗೋಲ್ಡ್ ಸ್ಯಾರಿನ ತೊಗೊಂಡು, ಗೋಲ್ಡ್ ಕಲರ್ ಸ್ಯಾರಿ ತೊಗೊಂಡಿದ್ದು. ಸ್ಯಾರಿ ಉಲ್ಟಾ ಇದೆ ಅನಿಸುತ್ತೆ. ಸೊ ಸ್ಯಾರಿಯ ಸೆರಗು ಬಂದು ಈ ಥರ ಇದೆ, ಸೆರಗು ಈ ಥರ ಇದೆ. ನಾನು ಇದಕ್ಕೆ ಕುಚ್ಚು ಹಾಕ್ಸಿದ್ದೀನಿ. ಇದೇ ಸೀರೆ ಕಲರ್ ಕುಚ್ಚನೇ, ಸಿಂಪಲ್ ಕುಚ್ಚು ಹಾಕ್ಸಿದ್ದೀನಿ ಅಷ್ಟೇ, ಏನು ಗ್ರ್ಯಾಂಡ್ ಕುಚ್ಚು ಹಾಕ್ಸಿಲ್ಲ ಇದಕ್ಕೆ. ಸೊ ಸೆರಗು ಈ ಥರ ಬರುತ್ತೆ. ಮತ್ತು ಕಂಪ್ಲೀಟ್ ಸ್ಯಾರಿ ಬಾಡಿ ಬಂದು ಈ ಥರ ಏನೋ ಒಂದು ಎಲೆನಲ್ಲಿ ಡಿಸೈನ್ ಮಾಡಿರೋ ಥರ ಇದೆ. ನಮ್ಮ ಪಾಪುವಿನ ನಾಮಕರಣದಲ್ಲಿ ಈ ಸ್ಯಾರಿನಲ್ಲಿ ನಾನು ಒಂದು ಕೇರಳ ಸ್ಟೈಲ್ ಥೀಮಲ್ಲಿ ರೆಡಿಯಾಗಿದ್ದೆ. ಸೊ ಗೋಲ್ಡ್ ಸ್ಯಾರಿನಲ್ಲಿ ಮಲ್ಲಿಗೆ ಹೂವು, ನಾನು ಯೂಶ್ವಲಾಗಿ ನೋಡಿದಾಗೆಲ್ಲ ಹಳೇ ಮೂವೀಸಲ್ಲೆಲ್ಲ ತಲೆ ತುಂಬ ಹೂ ಮುಡ್ಕೊಂಡಿರ್ತಾರೆ. ಅಂದರೆ ನಮ್ಮ ಮಮ್ಮಿ ಟೈಮಲ್ಲೆಲ್ಲ ತಲೆ ತುಂಬ ಹೂ ಮುಡ್ಕೊಳ್ತಾರೆ, ಮಲ್ಲಿಗೆ ಹೂವು, ಕನಕಾಂಬರ ಹೂವು ಎಲ್ಲ ಆ ಟೈಮಲ್ಲಿ ತುಂಬ ಚೆನ್ನಾಗಿ ಮುಡ್ಕೊಳ್ಳೋರು. ಇವಾಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ರೆಡಿಮೇಡ್ ಫ್ಲವರ್ಸ್ ಬರುತ್ತೆ, ಹಂಗಂಗೆ ನುಲ್ಕೊಳ್ಳೋದೆಲ್ಲ ಆ ಥರ ಎಲ್ಲ ಸಿಕ್ಬಿಡುತ್ತೆ. ಮಲ್ಲಿಗೆ ಹೂವು ಕೂಡ ಪ್ಲಾಸ್ಟಿಕಲ್ಲೇ ಸಿಗುತ್ತೆ, ದಿಂಡು ಕೂಡ ಪ್ಲಾಸ್ಟಿಕಲ್ಲೇ ಸಿಗುತ್ತೆ. ಸೊ ನನಗೆ ಅದು ಇಷ್ಟ ಆಗಲಿಲ್ಲ. ಸೊ ನಾನು ನಮ್ಮ ಪಾಪು ನಾಮಕರಣಕ್ಕೆ ಈ ಸೀರೆಗೆ ಕಂಪ್ಲೀಟ್ ಮಲ್ಲಿಗೆ ಹೂವನ್ನ ಒಂದು ಸುಮಾರು ಪ್ರಾಬಬ್ಲಿ ಒಂದು 6 ಮಾರೋ 7 ಮಾರೋ ಮುಡ್ದಿದ್ದೆ ಅಂತ ಅನ್ಕೋತೀನಿ. ಇಷ್ಟು ಕಂಪ್ಲೀಟ್ ಇಷ್ಟು ಉದ್ದ ಬಂದಿತ್ತು. ಯಾಕೆಂದರೆ ನನ್ನ ಪ್ರೆಗ್ನೆನ್ಸಿಯಿಂದ ನನ್ನ ಡೆಲಿವರಿ ಆಗೋವರೆಗೂ ನನಗೆ ಕೂದಲು ಬಂದರೂ ತುಂಬ ದಿಂಡಾಗಿ ಚೆನ್ನಾಗಿ ಬೆಳೆದಿತ್ತು. ಸೊ ಉದ್ದನೂ ಇದ್ದಿದ್ದರಿಂದ ಮಲ್ಲಿಗೆ ಹೂವು ತುಂಬಾ ಚೆನ್ನಾಗಿ ಕಾಣಿಸ್ತು. ಮತ್ತು ಇದಕ್ಕೆ ಬ್ಲೌಸ್ಗೆ ನಾನು ಏನೂ ಕೂಡ ವರ್ಕ್ ಮಾಡಿಸಿಲ್ಲ. ಯಾಕೆಂದರೆ ಸೆಕೆಂಡ್ ವೇವ್ ಟೈಮಲ್ಲಿತ್ತು ಲಾಕ್ಡೌನು, ಯಾವ ಶಾಪ್ಸ್ ಕೂಡ ಅಷ್ಟೊಂದು ಓಪನ್ ಇರಲಿಲ್ಲ. ಓಪನ್ ಇದ್ದರೂ ಹೋಗೋಕ್ಕೆ ಭಯ ಆಗ್ತಿತ್ತು. ಸೊ ಅದಕ್ಕೋಸ್ಕರ ತುಂಬ ಸಿಂಪಲಾಗಿ ಬ್ಲೌಸ್ನ ನಾರ್ಮಲ್ ಬ್ಲೌಸ್ ಥರ ಸ್ಟಿಚ್ ಮಾಡಿಸೋ ಥರನೇ ಮಾಡಿಸಿದ್ದೀನಿ. ನಮ್ಮ ಪಾಪು ನಾಮಕರಣ ಮುಗಿದ ಮೇಲೆ ನಾನು ಒಂದು 3-4 ಮಂತ್ಸ್ಗೆ ನಾವು ಈ ಮನೆ ಗೃಹ ಪ್ರವೇಶನ ಮಾಡಿದ್ದು. ಸೊ ಗೃಹ ಪ್ರವೇಶದ ಸ್ಯಾರಿ ಕೂಡ ನನ್ನ ಹತ್ರ ಇದೆ, ತೋರಿಸ್ತೀನಿ. ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಆಗೋ ಟೈಮಲ್ಲಿ ತೊಗೊಂಡಿದ್ದಂಥ ಸೀರೆ. ನಮ್ಮ ಕಡೆ ಏನು ಅಂತಂದರೆ ಪ್ರೆಗ್ನೆಂಟ್ ಆದಮೇಲೆ ಅಪ್ ಟು ಸೀಮಂತದವರೆಗೂ ಯಾವುದೇ ಥರ ಹೊಸ ಬಟ್ಟೆಗಳನ್ನ ಹಾಕಂಗಿಲ್ಲ. ಇನ್ ಕೇಸ್ ಹಾಕಬೇಕು ಅಂದರೆ ಯಾರಾದರೂ ಬೇರೆಯವ್ರು ಯಾರಾದ್ರು ಹಾಕ್ಬಿಟ್ಟು ಅದನ್ನು ಒಗೆದ್ಬಿಟ್ಟು ಹಾಕಬೇಕು ಅಂತ ಇದೆ. ತುಂಬ ಜನ ಅದನ್ನು ಫಾಲೋ ಮಾಡ್ತಾರೆ, ತುಂಬ ಜನ ಫಾಲೋ ಮಾಡಲ್ಲ. ಬಟ್ ನಾನು ಫಾಲೋ ಮಾಡಿದ್ದೆ ಅದನ್ನು. ಸೊ ನನ್ನ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋಕ್ಕಿಂತ ಮುಂಚೆ ತೊಗೊಂಡಂಥ ಸೀರೆ ಇದು. ಗೃಹ ಪ್ರವೇಶದ ಹಿಂದಿನ ದಿನ ಗಣಪತಿ ಹೋಮ ಮಾಡ್ತಿದ್ವಿ ನಾವು, ಮಾಡಿಸಿದ್ವಿ. ಸೊ ಆ ಗಣಪತಿ ಹೋಮಕ್ಕೆ ನಾನು ಉಟ್ಟಂಥ ಸೀರೆ ಇದು. ಬ್ಲೂ ಕಲರ್ ಬಾರ್ಡರ್ಗೆ ಆರೆಂಜ್ ಕಲರ್ ಇದೆ ಕಂಪ್ಲೀಟ್ ಸೀರೆ. ಇದು ನನ್ನ ಹಸ್ಬೆಂಡ್ ನನ್ನ 3 ಇಯರ್ಸ್ ಆ್ಯನಿವರ್ಸರಿ, ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತ ಕೊಡಿಸಿದ್ದು. ಬಟ್ ನಾನು ಹುಡ್ಲಿಲ್ಲ, ಇದನ್ನು ಗೃಹ ಪ್ರವೇಶದ ಹಿಂದಿನ ದಿನ ಹುಟ್ಟಿದ್ದು ಗಣಪತಿ ಹೋಮಕ್ಕೆ. ಮತ್ತು ನಾನು ಈ ಸ್ಯಾರಿಗೂ ಕೂಡ ವರ್ಕಿಂಗ್ ಏನೂ ಮಾಡಿಸಿಲ್ಲ, ಜಸ್ಟ್ ಸಿಂಪಲ್ ಹಾಗೇನೆ ನಾರ್ಮಲ್ ಬ್ಲೌಸ್ ಹೇಗೆ ಸ್ಟಿಚ್ ಮಾಡಿಸ್ತಾರೋ ಹಾಗೆ ಸ್ಟಿಚ್ ಮಾಡಿಸಿದ್ದು. ಸೊ ಈ ಥರ ಇದೆ ಬ್ಲೌಸು, ಏನೂ ಸ್ಟಿಚ್ ಡಿಸೈನ್ ಏನೋ ವರ್ಕಿಂಗ್ ಎಲ್ಲ ಏನೂ ಮಾಡಿಸಿಲ್ಲ. ಸೊ ಇನ್ನು ನಮ್ಮ ಮನೆ ಗೃಹ ಪ್ರವೇಶದ್ದು ಡೇ ಅಂದರೆ ನೆಕ್ಸ್ಟ್ ಡೇ ಗೃಹ ಪ್ರವೇಶದ ದಿನ ಹುಟ್ಟಿದಂಥ ಸ್ಯಾರಿ ಇದು, ಮೆರೂನ್ ಕಲರ್ ಸೀರೆ. ಸೊ ಎಲ್ಲ ಒಂದೊಂದು ಕಲರ್ ಆಗಿರೋದ್ರಿಂದ ಇಲ್ಲದಿರೋ ಕಲರ್ನ ತಗೋಬೇಕಲ್ವ, ಸೊ ಅದಕ್ಕೋಸ್ಕರ ನಾನು ಮೆರೂನ್ ಕಲರ್ ಸೀರೆನ ತಗೊಂಡೆ. ಇದು ಕೂಡ ನನ್ನ ಮಮ್ಮಿ ಡ್ಯಾಡಿ ಕೊಡಿಸಿದಂಥ ಸೀರೆ. ಹೊಸ ಮನೆ ಕಟ್ಟಿಸಿದಾಗ ಮಗಳು ಅಳಿಯ ಮೊಮ್ಮಗಂಗೆ ಸೀರೆ ಕೊಡಿಸುವ, ಸಾರಿ ಬಟ್ಟೆ ಕೊಡಿಸ್ಬೇಕು ಅಂತ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಸೀರೆ ತಗೊಂಡಿದ್ದೆ ನಾನು. ಈ ಸ್ಯಾರಿ ನೋಡಿ ಮೆರೂನ್ ಕಲರು, ಇದರಲ್ಲಿ ಒಂದು ಸಿಲ್ವರ್ ಜರಿಯ ಮಾವಿನಕಾಯಿ ಡಿಸೈನ್ ಇದೆ, ಮತ್ತು ಇನ್ನೊಂದು ಗೋಲ್ಡ್ ಜರಿಯ ಮಾವಿನಕಾಯಿ ಡಿಸೈನ್ ಬರುತ್ತೆ. ಇದು ಗೋಲ್ಡ್ ಜರಿ ಮಾವಿನಕಾಯಿ ಡಿಸೈನು, ಇದು ಸಿಲ್ವರ್ ಜರಿಯ ಮಾವಿನಕಾಯಿ ಡಿಸೈನ್ ಬರುತ್ತೆ. ಬಾರ್ಡರ್ ಬಂದು ಇದು ಕೂಡ ತುಂಬ ಲಾಂಗ್ ಏನಿಲ್ಲ, ಸುಮಾರು ಒಂದಷ್ಟು ಉದ್ದ ಇದೆ. ಸೊ ಸ್ಯಾರಿಯ ಸೆರಗು ಬಂದು ಈ ಥರ ಇದೆ.
ಗ್ರೀನಲ್ಲಿ ಗೋಲ್ಡ್ ಕಲರ್ ಜರಿ ಮಿಕ್ಸ್ ಆಗಿದೆ. ಮತ್ತು ಕುಚ್ಚು ಕೂಡ ನಾನು ಮಲ್ಟಿಪಲ್ ಕಲರ್ ಹಾಕಿದ್ದೀನಿ. ಯಾಕೆಂದರೆ ಈ ಸ್ಯಾರಿ ಬಂದು ಮೆರೂನ್ ಕಲರ್ ಮತ್ತು ಗ್ರೀನ್ ಕಲರ್ ಮಿಕ್ಸ್ ಇರೋದ್ರಿಂದ ಸಿಂಪಲ್ ಕುಚ್ಚನ್ನ ನಾನು ಹಾಕ್ಸಿದ್ದೀನಿ. ಇನ್ನು ಈ ಸ್ಯಾರಿ ಕೂಡ ನನ್ನ ಗೃಹ ಪ್ರವೇಶದ ಸೀರೆನೇ ಆಗಿರುತ್ತೆ. ಹೋಮ ಪೂಜೆಗೆ ನಾನು ಈ ಮೆರೂನ್ ಕಲರ್ ಸೀರೆನ ಉಟ್ಟಿದ್ದು. ನೆಕ್ಸ್ಟು ಹೋಮ ಆದಮೇಲೆ ಮತ್ತೆ ಇನ್ನೊಂದು ಸ್ಯಾರಿ ಚೇಂಜ್ ಮಾಡೋಣ ಅಂತ ಈ ಸೀರೆ ಉಟ್ಟಿದ್ದೆ. ಇದು ನಾನು ಆ್ಯಕ್ಚುಲಿ ಗೃಹ ಪ್ರವೇಶಕ್ಕೆ ತಗೊಂಡಿದ್ದಲ್ಲ, ನಮ್ಮನೆಯಲ್ಲಿ ವರಮಹಾಲಕ್ಷ್ಮಿಗೆ ಉಡ್ಸಿದ್ದಂಥ ಸೀರೆ ಇದು. ಇದೊಂಥರ ಪರ್ಪಲ್ ಕಲರ್ ಸ್ಯಾರಿ ಇದು. ಲ್ಯಾವೆಂಡರ್, ಪರ್ಪಲ್ ಯಾವುದಾದ್ರೂ ಹೇಳ್ಬೋದು. ಯಾಕೆಂದರೆ ಹಿಂಗೆ ತಿರುಗಿಸಿದ್ರೆ ಒಂದು ಕಲರ್, ಈ ಕಡೆ ತಿರುಗಿಸಿದ್ರೆ ಒಂದು ಕಲರ್ ಕಾಣಿಸುತ್ತೆ. ಈ ಥರ ಇದೆ. ಬಾರ್ಡರ್ ಬಂದು ಗೋಲ್ಡ್ ಕಲರಲ್ಲಿದೆ. ಮತ್ತು ಈ ಸ್ಯಾರಿ ಡಿಸೈನ್ ಬಂದು ಇದು ಕೂಡ ಬಾರ್ಡರಲ್ಲಿ ಲೋಟಾಸ್ ಇದೆ, ನೋಡ್ಬೋದು, ತಾವರೆ ಹೂವು. ಫುಲ್ ಸ್ಯಾರಿ ಬಾಡಿ ಬಂದು ಈ ಥರ ಏನೋ ಲೀಫ್ ಥರ ಇದೆ. ಕಂಪ್ಲೀಟ್ ಜರಿ ವರ್ಕ್ ಇದೆ ಈ ಸ್ಯಾರಿನಲ್ಲಿ. ಇದು ಆ್ಯಕ್ಚುಲಿ ನಾನು ಪ್ರೆಗ್ನೆಂಟ್ ಇದ್ದಾಗ ವರಮಹಾಲಕ್ಷ್ಮಿ ಬಂದಿತ್ತು. ಸೊ ಆ ವರಮಹಾಲಕ್ಷ್ಮಿನಲ್ಲಿ ಲಕ್ಷ್ಮಿಗೆ ಉಡ್ಸಿದಂಥ ಸ್ಯಾರಿ. ಸೊ ನಾನು ಪ್ರೆಗ್ನೆನ್ಸಿನಲ್ಲಿ ನೋಡಿದಂಥ ಸ್ಯಾರಿ ಇದು. ಸೊ ಅದಕ್ಕೋಸ್ಕರ ನಾನು ಈ ಸೀರೆನ ಇಷ್ಟಪಡ್ತಿದ್ದೀನಿ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ತಂದೆ, ಅಂದರೆ ನಾನು ಅಪ್ಪಾಜಿ ಅಂತ ಕರಿತೀನಿ ಅವ್ರನ್ನ, ಮಾವ ಅಂತ ಕರಿಯಲ್ಲ. ಸೊ ಅವರು ಈ ಸೀರೆನ ಅನುಷಂಗೆ ಕೊಟ್ಬಿಡು, ಸೊ ಅವಳಿಗೆ ಇಷ್ಟಪಡ್ತಿದ್ದಾಳೆ, ಇದನ್ನು ಗೃಹ ಪ್ರವೇಶಕ್ಕೆ ಉಟ್ಕೊಳ್ಳಿ ಅವಳು ಅಂತ ಅಂದ್ಬಿಟ್ಟು ಹೇಳಿದರು. ಸೊ ಈ ಸೀರೆ ನನ್ನದೇ ಆಯಿತು. ವರಮಹಾಲಕ್ಷ್ಮಿಯಲ್ಲಿ ಲಕ್ಷ್ಮಿ ಉಡ್ಸಿದಂಥ ಸೀರೆ. ಗೃಹ ಪ್ರವೇಶದಲ್ಲಿ ಕೂಡ ನಾನು ಈ ಸೀರೆನ ಉಟ್ಟೆ, ಅಂದರೆ ಹೋಮ ಪೂಜೆ ಆದಮೇಲೆ. ಇದಕ್ಕೆ ನಾನು ಗೋಲ್ಡ್ ಕಲರಲ್ಲಿ ಲ್ಯಾವೆಂಡರ್ ಕಲರ್ ಕುಚ್ಚನ್ನ ಹಾಕ್ಸಿದ್ದೀನಿ, ಸಿಂಪಲ್ ಕುಚ್ಚು ಹಾಕ್ಸಿದ್ದೀನಿ. ಸ್ಯಾರಿಯ ಸೆರಗು ಬಂದು ಈ ಥರ ಪರ್ಪಲ್ ಕಲರ್ ಮೇಲೆ ಗೋಲ್ಡ್ ಕಲರ್ ಜರಿ ಇದೆ. ಬ್ಲೌಸು ನಾನು ವರ್ಕಿಂಗ್ ಬ್ಲೌಸ್ ಥರನೇ ಮಾಡಿಸ್ಕೊಂಡೆ, ವರ್ಕ್ ಬ್ಲೌಸ್ ಇರಲಿ ಅಂತ ಅಂದ್ಬಿಟ್ಟು. ಸೊ ಈ ಥರ ಇದೆ ನನ್ನ ಬ್ಯಾಕ್ ಸೈಡ್ ವರ್ಕು, ಈ ಥರ ಮಾಡಿಸ್ದೆ. ಮತ್ತು ತೋಳಿಗೆ ಸೇಮ್ ದೀಪ ಏನಿರುತ್ತೋ ಹಾಗೇ ಈ ಥರ ಮಾಡಿಸಿದ್ದೀನಿ. ಸೊ ಇನ್ನೊಂದು ನೆಕ್ಸ್ಟ್ ಬಂದು ನಂದು crepe silk sari ಆಗಿರುತ್ತೆ. ಇದು ಈ ಬ್ಲೂ ಕಲರ್ ಇದೆ, ಸೆರಗ್ ಬಂದು ಡಾರ್ಕ್ ಬ್ಲೂ. ಇದು crepe silk sari, Mysuru silk ಬರುತ್ತಲ್ಲ, ಸೊ ಅದರಲ್ಲಿ ಸನ್ಮಾಯಿ, ಅದರಲ್ಲಿ crepe silk sari. ಇದರಲ್ಲಿ ಡಾರ್ಕ್ ಬ್ಲೂ ಮತ್ತು ಸ್ಕೈ ಬ್ಲೂ ಏನಿದೆ, ಸೊ ಆ ಥರ ಕುಚ್ಚನ್ನ ಹಾಕ್ಸಿದ್ದೀನಿ ವಿತ್ ಸಣ್ಣ ಸಣ್ಣ ಗೋಲ್ಡ್ ಕಲರ್ ಬೀಡ್ಸಲ್ಲಿ. ಗೃಹ ಪ್ರವೇಶಕ್ಕೆ ಎಲ್ಲರಿಗೂ ಅಂದರೆ ರಿಲೇಟಿವ್ಸ್ಗೆ ಎಲ್ಲರಿಗೂ ಕೊಡೋದಕ್ಕೆ ಅಂತ ತಂದಿದ್ದ ಸ್ಯಾರಿ ಇದು. ಸೊ ಅದಕ್ಕೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಒಂದೊಂದು ಸೀರೆ ಸಿಕ್ತು. ಫ್ರಂಟ್ ಈ ಸೈಡ್ ಮಾಡಿಸಿದ್ದೀನಿ. ಸೊ ಇದೊಂದೇ ನಾನು ಡಿಸೈನ್ ಮಾಡಿಸಿರೋದು. ಫ್ರಂಟ್ ಸೈಡ್ ಈ ಥರ ಬರುತ್ತೆ.
ಬ್ಲೌಸ್ ಏನು ನಾನು ಸ್ವಲ್ಪ ಬಫ್ ಇಡ್ಸಿದ್ದೀನಿ ಅಷ್ಟೇ. ಬಫ್ ಇಡ್ಸ್ಬಿಟ್ಟು ಸೇಮ್ ಸ್ಯಾರಿ ಬಾರ್ಡರ್ ಏನಿದೆಯೋ ಅದನ್ನು ಎಡ್ಜಲ್ಲಿ ಕೊಡ್ಸಿದ್ದೀನಿ. ಸೊ ನಾನು ನಮ್ಮನೆ ಗೃಹ ಪ್ರವೇಶಕ್ಕೆ ಲಕ್ಷ್ಮಿಗೆ ಉಡ್ಸೋಕ್ಕೆ ಅಂತ ಒಂದು ಡಾರ್ಕ್ ಬ್ಲೂ ಕಲರ್ ಸ್ಯಾರಿನ ತೊಗೊಂಡಿದ್ದೆ. ಅದನ್ನು ನಾನು ನನ್ನ ಹಳೆ ವ್ಲಾಗ್ಸಲ್ಲಿ ನೋಡಿರ್ತೀರ. ನಾನು ಚೈನಾದಲ್ಲಿ ದೀಪಾವಳಿ ಮತ್ತು ವರಮಹಾಲಕ್ಷ್ಮಿನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಆ ವ್ಲಾಗಲ್ಲಿ ನಾನು dark blue, royal blue colour ಸ್ಯಾರಿನ ಉಟ್ಟಿದ್ದೀನಿ. ಸೊ ಅದು ಕೂಡ ನನ್ನ ಸಿಲ್ಕ್ ಸ್ಯಾರಿ ಲಿಸ್ಟಲ್ಲಿ ಸೇರುತ್ತೆ.
ಇನ್ನು ನೆಕ್ಸ್ಟ್ ಬಂದು ನನ್ನ ಅಮ್ಮನ ಸೀರೆ ಇದೆ, ಮೈಸೂರು ಸಿಲ್ಕ್ ಸ್ಯಾರಿ ಪ್ಯೂರು. ಅಂದರೆ ನನ್ನ ಹಸ್ಬೆಂಡ್ ಅವ್ರ ತಾಯಿದು ಸೀರೆಗಳಿದ್ದಾವೆ, ಅದನ್ನು ಒಂದಷ್ಟು ನಿಮಗೆ ನಾನು ತೋರಿಸ್ತೀನಿ.
ಅಮ್ಮ ಬಂದು ಜಾಸ್ತಿ ಏನು ವರ್ಕಿಂಗ್ ಸೀರೆ, ವರ್ಕಿಂಗ್ ಬ್ಲೌಸ್ ಎಲ್ಲ ಮಾಡಿಸ್ಕೊಳ್ಳಲ್ಲ. ಸೊ ಅವರು ಯೂಶ್ವಲಾಗಿ ಮಾಡಿಸ್ಕೊಳ್ಳೋದು ಈ ಥರ ಥ್ರೆಡ್ ವರ್ಕ್ ಅಷ್ಟೇ. ಇದು ಬಂದು pure ಮೈಸೂರು silk ಸ್ಯಾರಿ. ಇದಕ್ಕೂ ಏನಿರುತ್ತೋ ಅದು ಉಲ್ಟಾ ಇರಬೇಕು ಅಂತ, ಯಾಕೆಂದರೆ ಲಾಂಗ್ ಲಾಸ್ಟಿಂಗ್ ಬರಬೇಕು ಅಂದರೆ ಸ್ಯಾರೀಸ್ ಎಲ್ಲ ಆ ಥರ ಮೇಂಟೈನ್ ಮಾಡಬೇಕಂತೆ. ನಾನು ಯೂಶ್ವಲಾಗಿ ಚೈನಾದಲ್ಲಿ ಇದ್ದಾಗಲೆಲ್ಲ ಏನು ಮಾಡ್ತಿದ್ದೆ, ರಿಟರ್ನ್ ಬಂದಾಗ, ಈಗ ನಾನು ಬಂದಿದ್ದೀನಲ್ವ, ಅಟ್ಲೀಸ್ಟ್ ನಾನು 1 ಮಂತ್ ಇದ್ದೀನಿ ಅಂತಂದರೆ ಅಟ್ಲೀಸ್ಟ್ ಒಂದು 3 to 4 times ನನ್ನ ಸ್ಯಾರಿನ ಮನೆ ಒಳಗಡೆನೆ ನೆರಳಲ್ಲಿ ಒಂದು ಸ್ವಲ್ಪ ಗಾಳಿ ಆಡೋಕ್ಕೆ ಒಣಗಾಕ್ತೀನಿ. ಹಾಗೆ ಎಲ್ಲ ಕಂಪ್ಲೀಟ್ ಸ್ಯಾರಿ ಮತ್ತು ಬ್ಲೌಸ್ನ ಆಲ್ರೆಡಿ ನಾನು ಒಂದು ಸತಿ ಹಾರಾಕಾಗಿದೆ. ಮತ್ತು ಏನಾದರೂ ಫಂಕ್ಷನ್ಸ್ ಇದ್ದರೆ ಉಟ್ಕೊಂಡು ಹೋಗ್ತೀನಿ, ಮತ್ತು ಗಾಳಿ ಬರ್ತಕ್ಕೆ ಹಾರಾಕ್ತೀನಿ. ಬಿಸಿಲಿಗಲ್ಲ, ಮನೆ ಒಳಗಡೆನೆ ನೆರಳು ಜಾಗದಲ್ಲಿ ಗಾಳಿ ಬರ್ತಕ್ಕೆ ಹಾರಾಕಿ ಮತ್ತು ಒಂದು ಕಾಟನ್ ಪಂಚಿನಲ್ಲಿ ಕ್ಲೀನಾಗಿ ಎಲ್ಲ ಸ್ಯಾರಿಗಳನ್ನ ಮಡಚಿ ಎತ್ತು ಮಡಗ್ತೀನಿ. ಸೊ ಇದಾಗಿರುತ್ತೆ ನನ್ನ ಹಸ್ಬೆಂಡ್ ಅವರ ತಾಯಿ ಅಮ್ಮನ pure Mysuru silk sari, parrot green colour ಇದೆ ಇದು. ಸೊ ಸೆರಗ್ ಬಂದು ಈ ಸ್ಯಾರಿಗೆ ಈ ಥರ ಇದೆ ಈ ಸ್ಯಾರಿಯ ಸೆರಗು. ಸೊ ಈ ಸ್ಯಾರಿಗೆ ಕೋಡ್ ನಂಬರ್ ಏನಿದೆ ಅಂತ ನೋಡ್ತೀನಿ. ಅಮ್ಮ ಹೇಳಿದ್ದು ಈ ಸ್ಯಾರಿ ರೇಟ್ ಬಂದು 18ರಿಂದ 19 ಸಾವಿರ ಅಂತ ಹೇಳಿದರು. ಈ ಸೀರೆನೂ ಕೂಡ ನಾನು ಉಟ್ಟಿದ್ದೀನಿ ಫಂಕ್ಷನ್, ಮದುವೆಗಳಿಗೆಲ್ಲ ಈ ಸೀರೆನೂ ಕೂಡ ಉಟ್ಕೊಂಡು ಹೋಗ್ತೀವಿ. ಸೊ ಈ ಸೀರೆ ಕೋಡ್ ಇಲ್ಲಿ ಕಾಣಿಸ್ತಿದೆ, ಇಲ್ಲಿ KSICAH819I. So ಯಾರಿಗಾದರೂ ಈ ಥರ ಸೀರೆ ಬೇಕು ಅಂದರೆ ಕೋಡ್ ನಂಬರ್ ಇದೆ. ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಿ, ಮೈಸೂರು pure silk ಸ್ಯಾರಿ ಅಂತ ಅಂದ್ಬಿಟ್ಟು, 100% pure silk ಸ್ಯಾರಿ ಅಂತ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ನೆಕ್ಸ್ಟು ಇನ್ನೊಂದು ಕ್ರೇಪ್ ಸ್ಯಾರಿ ಇದೆ, ಡಾರ್ಕ್ ಗ್ರೀನ್ ಕಲರು. ಇದು ಕೂಡ ಅಮ್ಮಂದೇ, ಅಂದರೆ ನನ್ನ ಹಸ್ಬೆಂಡ್ ಅವ್ರ ತಾಯಿದು. ಅಮ್ಮ ಬಂದು ಈ ಥರ ಸಿಂಪಲ್ ಕುಚ್ಚನ್ನ ಮಾಡಿಸ್ಕೊಂಡಿದ್ದಾರೆ. ಸೆರಗ್ ಬಂದು ಈ ಥರ ಇದೆ. ಸೆರಗ್ ಬಂದು ಈ ಥರ ಡಾರ್ಕ್ ಗ್ರೀನಲ್ಲಿ ಗೋಲ್ಡ್ ಕಲರ್ ಇದೆ. ಫುಲ್ ಚೆಕ್ಸ್ ಚೆಕ್ಸ್ ಇದೆ ಈ ಥರ. ಇದು ಒಂದು ಕ್ರೇಪ್ ಸೀರೆ, pure ಮೈಸೂರು silk ಅಲ್ಲ, ಕ್ರೇಪ್ ಮೈಸೂರು silk ಇದು. ಇದು ಒಂದು 8,000 ಆಗ್ಬೋದು ಅಂತ ಹೇಳಿದರು ಅಮ್ಮ. ಅವರು ಮರ್ತೋಗಿದ್ದಾರೆ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು. ಅಮ್ಮ ಬಂದು ಬ್ಲೌಸ್ ಎಲ್ಲ ತುಂಬ ಸಿಂಪಲಾಗಿ ಹೊಲ್ಸ್ಕೊಳ್ತಾರೆ.
ಸೊ ಈ ಥರ ಇದೆ ಬ್ಲೌಸ್ ಅವ್ರದ್ದು. ಇಲ್ಲ, ಥ್ರೆಡ್ ವರ್ಕ್ ಅಷ್ಟೇ, ಸಿಂಪಲ್ ಥ್ರೆಡ್ ವರ್ಕ್ಸ್ ಅಷ್ಟೇ ಮಾಡಿಸ್ಕೊಳ್ಳೋದವರು. ಇನ್ನು ಇದೊಂದು crepe silk sari ಇದೆ. ಕ್ರೇಪ್ ಅಂತ ಅಂದರೆ ಏನಂದರೆ pure ಮೈಸೂರು ಸಿಲ್ಕಲ್ಲಿ ಗೋಲ್ಡ್ ಜರಿ ಇರುತ್ತೆ ಅಷ್ಟೇ. ಇದರಲ್ಲಿ ನಾರ್ಮಲ್ ಜರಿ ಇರುತ್ತೆ, ಬಟ್ ಸಿಲ್ಕ್ ಮಾತ್ರ pure silk ಇರುತ್ತೆ. ಇದ್ರದ್ದು ಸೆರಗ್ ಬಂದು ಈ ಥರ ಇದೆ. ಆಮೇಲೆ ಕುಚ್ಚು ಬಂದು ಎಲ್ಲೋ ಮತ್ತು ರೆಡ್ ಕಲರು. ಸೊ ಬಾರ್ಡರ್ ಬಂದು ಗೋಲ್ಡ್ ಕಲರಲ್ಲೇ ಇದೆ. ಈ ಸ್ಯಾರಿ ಈ ಥರ ಕಾಣಿಸುತ್ತೆ. ಇನ್ನು ಈ ಸ್ಯಾರಿ ಪ್ರೈಸ್ ಕೂಡ ಒಂದು 8ರಿಂದ 9 ಸಾವಿರನೇ ಇದೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಮೆಚ್ಚುಗೆ ಇರಲಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.